ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಗಣರಾಜ್ಯೋತ್ಸವ ಪೂರ್ವ ಸಿದ್ಧತಾ ಜಂಟಿ ಮಾಧ್ಯಮ ಗೋಷ್ಠಿ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ 2026ನೇ ಜನವರಿ 26ರಂದು ನಡೆಯುವ ರಾಜ್ಯ ಮಟ್ಟದ ಗಣರಾಜ್ಯೋತ್ಸವ ದಿನಾಚರಣೆಯ ಪೂರ್ವಭಾವಿ ಸಿದ್ಧತೆಗಳ ಕುರಿತು ಜಿಬಿಎ ಮಾನ್ಯ ಮುಖ್ಯ ಆಯುಕ್ತರಾದ ಮಹೇಶ್ವರ್ ರಾವ್, ನಗರ ಪೊಲೀಸ್ ಆಯುಕ್ತರಾದ ಸೀಮಂತ್ ಕುಮಾರ್ ಸಿಂಗ್, ಬೆಂಗಳೂರು ನಗರ ಜಿಲ್ಲಾಧಿಕಾರಿಯಾದ ಜಗದೀಶ್ ಜಿ ಅವರು ಮಾಧ್ಯಮಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು.
26ನೇ ಜನವರಿಗೆ ಈಗಾಗಲೇ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಗಣರಾಜ್ಯೋತ್ಸವಕ್ಕೆ ಮಾನ್ಯ ರಾಜ್ಯಪಾಲರು ಈಗ ಪರೇಡ್ ವೀಕ್ಷಣೆ ಮತ್ತೆ ಈ ಫ್ಲಾಗ್ ಹಾಯ್ಸ್ಟಿಂಗ್, ಪರೇಡ್ ವೀಕ್ಷಣೆ ಮತ್ತು ಭಾಷಣ ಮಾಡಲಿಕ್ಕೆ ನಾವು ಆಹ್ವಾನ ಮಾಡಿದ್ದಾರೆ. ಅವರು ಆಹ್ವಾನ ಸ್ವೀಕರಿಸಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಬಾಕಿ ಎಲ್ಲ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ಎಲ್ಲ ಸೀನಿಯರ್ ಅಧಿಕಾರಿಗಳು, ಎಲ್ಲ ಸೀನಿಯರ್ ಮಿನಿಸ್ಟರ್ಸ್ ನಾವು ಈಗಾಗಲೇ ಆಹ್ವಾನ ಮಾಡಿದ್ದೇವೆ. ಈ ಒಂದು ಗಣರಾಜ್ಯೋತ್ಸವಕ್ಕೆ ಪೂರ್ವಭಾವಿ ಸಿದ್ಧತೆ ಎಲ್ಲ ಮಾಡಲಾಗಿದೆ. ಈಗಾಗಲೇ 21ನೇ ತಾರೀಕಿಂದ ಪೊಲೀಸ್ ತಂಡಗಳು, ನಮ್ಮ ಕಲ್ಚರಲ್ ತಂಡಗಳು ಮತ್ತೆ ಆರ್ಮಿ ಅವರ ತಂಡಗಳು ಎಲ್ಲ ಸೇರಿಸಿ ಪರೇಡ್ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ ಎರಡೂ ಆಚರಣೆ ಮಾಡಿ ಅದು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗೂ ಈ ಒಂದು ಭವ್ಯ ಕಾರ್ಯಕ್ರಮ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಭಾವಿಸುತ್ತೇವೆ. ಹಾಗೂ ನಾವು ಎಲ್ಲರನ್ನ ಈ ರಾಜ್ಯೋತ್ಸವ, ಈ ಒಂದು ಗಣರಾಜ್ಯೋತ್ಸವಕ್ಕೆ ಆಹ್ವಾನ ಸಹ ಮಾಡ್ತಾ ಇದ್ದೇವೆ. ಇದಕ್ಕೆ ಈಗಾಗಲೇ ನಾವು ಆನ್ಲೈನ್ ಅಲ್ಲಿ ಸಹ ವ್ಯವಸ್ಥೆ ಮಾಡಿದ್ದೇವೆ. ಪಾಸ್ ಜನರೇಟ್ ಮಾಡಲಿಕ್ಕೆ ಈಗಾಗಲೇ ನಾವು ವ್ಯವಸ್ಥೆ ಮಾಡಿ ಇಟ್ಟಿದ್ದೀವಿ. ಹಾಗೂ ಜಿಲ್ಲಾಧಿಕಾರಿ ವತಿಯಿಂದ ಸಹ ಬೇರೆ ಅವರಿಗೆ ಸಹ ಎಲ್ಲ ಇನ್ವಿಟೇಷನ್ ಕಾರ್ಡ್ಸ್ ಮತ್ತೆ ಇದು ಅವರ ಆಹ್ವಾನ ಪತ್ರಿಕೆ ಹಾಗೂ ಅವರಿಗೆ ಈ ಒಂದು ಯಾರಾದರೂ ಬರ್ಲಿಕ್ಕೆ ಇಚ್ಛೆ ಇದ್ರೆ ಅವರಿಗೆಲ್ಲರಿಗೆ ವ್ಯವಸ್ಥೆ ಸಹ ಮಾಡಿಟ್ಟಿದ್ದೇವೆ. ಬಾಕಿ ಮುಂದೆ ಎಷ್ಟು ತಂಡಗಳು ಮತ್ತೆ ಎಷ್ಟು ಪರೇಡ್ ನಲ್ಲಿ ಭಾಗವಹಿಸ್ತಾರೆ, ಅದರ ಬಗ್ಗೆ ಪೊಲೀಸ್ ಆಯುಕ್ತರು ಈಗಾಗಲೇ ತಮಗೆ ಹೇಳ್ಬಿಡ್ತಾರೆ. ಹಾಗೂ ಆಮೇಲೆ ಜಿಲ್ಲಾಧಿಕಾರಿ ಸಹ ನಮಗೆ ಇದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಎಲ್ಲರಿಗೂ ನಮಸ್ಕಾರ. 26ನೇ ತಾರೀಕು ಗಣರಾಜ್ಯೋತ್ಸವ ಸಂಬಂಧಪಟ್ಟು ಈಗ ತಾನೇ ಚೀಫ್ ಮಿನಿಸ್ಟರ್ ಸಾಹೇಬರೆಲ್ಲ ಹೇಳಿದ್ರು. ಪೊಲೀಸ್ ಇಲಾಖೆ ವತಿಯಿಂದ ನಾವು ಒಂದು ಸೆಕ್ಯೂರಿಟಿ ಮೆಜರ್ಸ್ ಮಾಡಿದ್ದೀವಿ. ಅದರಲ್ಲಿ ಲಾ ಆರ್ಡರ್ ಮತ್ತು ಟ್ರಾಫಿಕ್ ಡಿಟೇಲ್ ಪ್ಲಾನಿಂಗ್ ನಾವು ಮಾಡಿದ್ದೀವಿ. ನಮ್ದು ರಿಕ್ವೆಸ್ಟ್ ಇದೆ, ಟ್ರಾಫಿಕ್ ಒಂದು ತುಂಬಾ ವ್ಯವಸ್ಥಿತವಾಗಿ ಅವರು ನಡೆಸ್ಕೊಂಡು ಕೊಟ್ಟಿದ್ದಾರೆ. ಎಲ್ಲಿ ಯಾವ ಯಾವ ರೂಟ್ಸ್ ಡೈವರ್ಷನ್ ಇದೆ ಮತ್ತೆ ಎಲ್ಲಿ ನೋ ಪಾರ್ಕಿಂಗ್ ಇದೆ, ಡೀಟೇಲ್ ನಾವು ನಮ್ಮ ಮಾಧ್ಯಮದವರು ತಾವು ಪಬ್ಲಿಸಿಟಿ ಕೊಟ್ಟರೆ ಜನಕ್ಕೆ ಅನುಕೂಲ ಆಗುತ್ತೆ ಬರಲಿಕ್ಕೆ. ಇದರಲ್ಲಿ ವಿಶೇಷವಾಗಿ ನೋ ಪಾರ್ಕಿಂಗ್ ಝೋನ್ಸ್ ನಾನು ಹೇಳಬೇಕಾದ್ರೆ, Central Street from Anil Kumble Circle to Shivajinagar bus stand, Cubbon Road from CTO to KR Road and Cubbon Road junction ಮತ್ತು MG Road from Anil Kumble Circle to Queen Circle. ಇದು ಬಹಳ ಇಂಪಾರ್ಟೆಂಟ್ ಇದೆ. ಇದು ಯಾವುದು ನಾವು ಪಾರ್ಕಿಂಗ್ ಬೆಳಗಿಂದಲೇ ಬಿಡೋದಿಲ್ಲ. ಮತ್ತು ಯಾವುದು ಕನ್ಫ್ಯೂಷನ್ ಇದ್ದರೆ ದಯವಿಟ್ಟು 112ಗೆ ಕಾಲ್ ಮಾಡಿದರೆ ಅದರಲ್ಲಿ ಕೂಡ ಕ್ಲಾರಿಫಿಕೇಶನ್ ನಮ್ಮ ಟ್ರಾಫಿಕ್ ಮತ್ತು ಹೇಳ್ತೇವೆ. ಪರೇಡ್ ಸಂಬಂಧಪಟ್ಟ ಟೋಟಲ್ 30 ಪ್ಲಟೂನ್ಸ್ ಇದೆ ಪರೇಡ್ ಅಲ್ಲಿ. ಇದರಲ್ಲಿ ಪರೇಡ್ ಕಮಾಂಡರ್ ಶ್ರೀ ವಿಘ್ನೇಶ್ ಜಗದಾಲೆ, ಲೆಫ್ಟಿನೆಂಟ್ ಕರ್ನಲ್ ಶ್ರೀ ವಿಘ್ನೇಶ ಜಗದಾಲೆ ಅವರ ಮತ್ತು ಸೆಕೆಂಡ್ ಕಮಾಂಡರ್ ಶ್ರೀ ರಿಷಬ್ ಗುಪ್ತಾ, ಇವರಿಬ್ಬರು ನೇತೃತ್ವದಲ್ಲಿ 30 ತಂಡದ ಒಂದು ಅವರಿಗೆ ವೀಕ್ಷಣೆ ಮಾಡಿರ್ಬೋದು. ರಿಹರ್ಸಲ್ ತುಂಬಾ ಚೆನ್ನಾಗಿ ಅವ್ರು ಮಾಡ್ಕೊಂಡಿದ್ದಾರೆ. ಮತ್ತೆ ನಾಳೆದು ಕೂಡ ಅವರು ಚೆನ್ನಾಗಿ ಮಾಡ್ತಾರೆ, ಇದಕ್ಕಿಂತ ಬೆಟರ್ ಮಾಡ್ತಾರೆ ಅಂತ ನಮಗೆ ಭರವಸೆ ಇದೆ. ಯಾಕಂದ್ರೆ ಸಾಕಷ್ಟು ಅವ್ರಿಗೆ ಪ್ರಾಕ್ಟೀಸ್ ಆಗಿದೆ. ಇದರಲ್ಲಿ ಆರ್ಮ್ಡ್ ಪ್ಲಟೂನ್ 11 ಇದೆ, ಅನ್ಆರ್ಮ್ಡ್ ಪ್ಲಟೂನ್ 9 ಮತ್ತು ಸ್ಕೂಲ್ ಪ್ಲಟೂನ್ಸ್ 7. ಇದರಲ್ಲಿ ವಿಶೇಷವಾಗಿ 40 ಸ್ಕೂಲ್ ಪೈಕಿ 9 ಸ್ಕೂಲ್ಸ್, ಅಂದ್ರೆ ಅದರಲ್ಲಿ ಬ್ಯಾಂಡ್ ಮತ್ತೆ ಟೀಮ್ ಸೇರಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಟೋಟಲ್ ಬ್ಯಾಂಡ್ಸ್ 7 ಇದೆ, 7 ಇದೆ. 7 ಬ್ಯಾಂಡ್ ಅಲ್ಲಿ ಪೊಲೀಸ್ ಬ್ಯಾಂಡ್ 4, ಅದರಲ್ಲಿ ಆರ್ಮಿ, KSRP, CR ಮತ್ತು ಮೈಸೂರು ಇಂಗ್ಲಿಷ್ ಬ್ಯಾಂಡ್ ಮತ್ತು ಸ್ಕೂಲ್ ಬ್ಯಾಂಡ್ 3 ಇದೆ. ಇದು ಎಲ್ಲ ನಮ್ಮ ಕಂಟಿಂಜೆಂಟ್ ಡೀಟೇಲ್ಸ್. ಒಟ್ಟಾಗಿ ಸ್ಕೂಲ್ ಮತ್ತೆ ನಮ್ಮ ಪೊಲೀಸ್, ಆರ್ಮಿ ಬ್ಯಾಂಡ್ ಎಲ್ಲ ಸೇರಿ 1500, ಸರಾಸರಿ 1500 ಜನ ಇದರಲ್ಲಿ ಆಕ್ಚುಯಲ್ ಪರೇಡ್ ಅಲ್ಲಿ ಭಾಗವಹಿಸ್ತಾರೆ. ಮಿಕ್ಕಿದ್ದು ಬಂದೋಬಸ್ತಲ್ಲಿ ಗ್ರೌಂಡ್ ಅಲ್ಲಿ ಮತ್ತೆ ಸುತ್ತಮುತ್ತ ಎಲ್ಲ ಸೇರಿ 2000ಕ್ಕಿಂತ ಜಾಸ್ತಿ ನಮ್ಮ ಪೊಲೀಸ್ ಅವರು ಮತ್ತೆ CCTV ಮತ್ತು ಬೇರೆ ಇನ್ನಿತರ ಆಂಟಿ ಸಬೋಟಾಜ್ ಚೆಕ್ ಎಲ್ಲ ನಡೀತಾ ಇದೆ. ಇದರಲ್ಲಿ ಮೆಡಿಕಲ್ ಮತ್ತು ಎಮರ್ಜೆನ್ಸಿ ಬಗ್ಗೆ ಕೂಡ ನಾವು ನಮ್ಮ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅವರು. ಫೈರ್ ಸೇಫ್ಟಿ ಮೆಷರ್ಸ್ ಬಗ್ಗೆ ಕೂಡ ನಂದು ಒಂದೇ ರಿಕ್ವೆಸ್ಟ್ ಇದೆ, ಯಾರ್ಯಾರು ಬರ್ಲಿಕ್ಕಿದ್ದಾರೆ ತಾವು ದಯವಿಟ್ಟು ಮುಂಚಿತವಾಗಿ ಇಲ್ಲಿ ಬಂದರೆ ಸರಿ ಆಗುತ್ತೆ. ಇಲ್ಲಾಂದ್ರೆ ನಿಗದಿತ ಒಂದು ಸಮಯ ಇದೆ, ಅದಾದ್ಮೇಲೆ ನಾವು ಟೋಟಲ್ ರೋಡ್ಸ್ ಬಂದ್ ಮಾಡ್ತೀವಿ. ಯಾಕಂದ್ರೆ VVIP movement ಇರ್ತದೆ. ಅದರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಫಸ್ಟ್ ಬರ್ತಾರೆ, ಅಂದ್ರೆ ಅದಾದ್ಮೇಲೆ ಅವರು ಗವರ್ನರ್ ಸಾಹೇಬರು ಬರ್ತಾರೆ. ಸೊ ಟೋಟಲ್ ರೋಡ್ ಅದು ಬ್ಲಾಕ್ ಆಗ್ಬಿಡ್ತದೆ. ದಯವಿಟ್ಟು ಯಾರ್ಯಾರು ಬರ್ಲಿಕ್ಕಿದ್ದಾರೆ, ಪಾಸ್ ಆಲ್ರೆಡಿ ವ್ಯವಸ್ಥೆ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ ಮಾಡಲಾಗಿದೆ. ಮಿನಿಸ್ಟರ್ ಅವರು ಮಾಡ್ತಾ ಇದ್ದಾರೆ. ಅವರು ಒಳ್ಳೆ ಇ ಪಾಸ್ ಸಿಸ್ಟಮ್ ಇದೆ. ಸೊ ದಯವಿಟ್ಟು ತಾವೆಲ್ಲರೂ ಇನ್ ಟೈಮ್ ಬಂದರೆ ನಮಗೆ ಪೊಲೀಸ್ ಅವ್ರಿಗೆ ಅನುಕೂಲ ಆಗುತ್ತೆ ಮತ್ತು ಪ್ರೆಸ್ ಅವ್ರಿಗೆ ಕೂಡ ಸಪ್ರೇಟ್ ವ್ಯವಸ್ಥೆ ನಾವು ಮಾಡ್ಕೊಂಡಿದ್ದೀವಿ. ಈ ಸರಿ ಸ್ವಲ್ಪ ಕ್ಯಾಂಪ್ ನಮ್ಮ ವಿಜುವಲ್ಸ್ ತಗೊಳ್ಳಿಕ್ಕೆ ಏರಿಯಾ ಕೂಡ ದೊಡ್ಡದು ಮಾಡಿದ್ದೀವಿ. ಸೊ ನಿಮ್ಗೆ ಏನು ಸಮಸ್ಯೆ ಆಗೋದಿಲ್ಲ. ನಾವು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಡೀಟೇಲ್ಸ್ ತಗೊಂಡು ನಾವು ಅಲ್ಲಿ ಲೆಕ್ಕ ಮಾಡಿದ್ದೀವಿ. ನಿಮ್ದು ಕೂಡ ಪಾಸಸ್ ಏನಿದೆ ಪೊಲೀಸ್ ಇಷ್ಟೆಲ್ಲ ನಮ್ಮ ಕಡೆಯಿಂದ ಫೀಸ್.
ಅಷ್ಟೇ, ಎಲ್ಲ ಕವರ್ ಆಗಿದೆ. ಆದ್ರೆ ಏನಾದ್ರು ಸ್ಪೆಷಲ್ ಇದೆ?
Culture program. Tamil Nadu.
ಅಚ್ಚಾ, ಇದು ಪ್ರತಿ ವರ್ಷ ಇಂಡಿಪೆಂಡೆನ್ಸ್ ಡೇ ಮತ್ತು ರಿಪಬ್ಲಿಕ್ ಡೇ ಅಲ್ಲಿ ಒಂದು ಸ್ಟೇಟ್ ಇನ್ನೊಂದು ಸ್ಟೇಟ್ ಹೋಗ್ತಾರೆ. ಈ ಸರಿ ತಮಿಳುನಾಡು ಪೊಲೀಸ್ ಕಂಟಿಂಜೆಂಟ್ ನಮ್ಮ ಜೊತೆಗೆ ಇದ್ದಾರೆ ತಮಿಳುನಾಡು.
ಗೋವಾ ಸಹ ಬರ್ತಿದಾರ?
ಮತ್ತೆ ಈ ಸರಿ ಏರ್ ಫೋರ್ಸ್, ಆರ್ಮಿ ಮತ್ತು CRPF. So total ನಾಲ್ಕು ಕಂಟಿಂಜೆಂಟ್ ನಮ್ಮ ಪೊಲೀಸ್ ಬಿಟ್ಟು ಅವರಿದ್ದಾರೆ. ಮತ್ತೆ ಸ್ಪೆಷಲ್ ಚಿಲ್ಡ್ರನ್ದು ರಮಣ ಮಹರ್ಷಿ ಮತ್ತೆ ಸಮರ್ಥನ ಟ್ರಸ್ಟ್, ಅದು ಎರಡು ಕಡೆಯಿಂದ 38 ಮತ್ತೆ 33 ಜನ ಮಕ್ಕಳು ಅವರು ಕೂಡ ಇದರಲ್ಲಿ ಭಾಗವಹಿಸ್ತಾರೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.